Welcome to M S fabrication YouTube ಚಾನಲ್ಸ್ನ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತವನ್ನು ಕೋರ್ತಾ, ಬಿಜಾಪುರ ಜಿಲ್ಲೆಯಲ್ಲಿ ಸಿಂದಗಿ ತಾಲೂಕಿನ ಯರಗಲ್ ಎಂಬ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಸುಮಾರು ಹನ್ನೆರಡು ದಿನಗಳಲ್ಲಿ ನಾವು ಐವತ್ತು ಅಡಿ ಹಾಗೂ ಇಪ್ಪತ್ತಾರು ಅಡಿ ಅಗಲಕ್ಕೆ ಮಾಡಿರ್ತಕ್ಕಂಥ ಒಂದು ಸುಂದರವಾದ ಹೈಟೆಕ್ ಕುರಿ ಫಾರ್ಮನ್ನು ನಿಮ್ಮ ಮುಂದೆ ಕೇವಲ ಮೂರು ನಿಮಿಷದಲ್ಲಿ ನಾನು ವಿಡಿಯೋವನ್ನು ನಿಮಗೆ ಪ್ರಸಾರ ಮಾಡ್ತಿದ್ದೇನೆ. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ನಾವು ಯಾವ ವಿಡಿಯೋಸ್ಗಳನ್ನು ಪ್ರಸಾರ ಮಾಡಲು ಆಗೋದಿಲ್ಲ. ಇದು ಒಂದು ವಿಶೇಷ ರೀತಿಯಲ್ಲಿ ನಿಮಗೆ ವಿಡಿಯೋವನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತಿದ್ದೇನೆ. ಇನ್ನೊಂದು ನಿಮಗೆ ವಿಶೇಷವೇನೆಂದರೆ, ಎಲ್ ಎಮ್ ಎನ್ ಸ್ಕೀಮ್ನ ಸೆಂಟ್ರಲ್ ಗೌರ್ಮೆಂಟಿನ ಸಬ್ಸಿಡಿ ಮುಖಾಂತರ ನಿಮಗೆ ದೊರೆಯುವ ಲೋನ್ ಬಗ್ಗೆ ಮಾಹಿತಿಯನ್ನು ಕೊಡಲು ನಾನು ಈ ವಿಡಿಯೋವನ್ನು ಪ್ರಸಾರ ಮಾಡ್ತಿದ್ದೇನೆ. ನಿಮ್ಮ ಯಾವುದೇ ಒಂದು ಹೈಟೆಕ್ ಕುರಿ ಫಾರಂ ಮಾಡಬೇಕಾದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಾಣುವ ಡಿಸ್ಪ್ಲೇ ನಂಬರ್ ನನಗೆ ಕಾಲ್ ಮಾಡಿ. ಈ ಲೋನಿನ ಸಬ್ಸಿಡಿ ಲೋನಿನ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಇದು ಸರಿಸುಮಾರು ಹತ್ತು ಲಕ್ಷಕ್ಕೆ ರೆಡಿಯಾಗಿರತಕ್ಕಂಥ ಒಂದು ಹೈಟೆಕ್ ಕುರಿ ಫಾರಂ ನೋಡ್ತಾ ಇದ್ದೀರಾ. ಈ ಹೈಟೆಕ್ ಕುರಿ ಫಾರಂನ ವಿಶೇಷ ಏನೆಂದರೆ, ಪ್ರತಿಯೊಂದು ಮ್ಯಾಟಿನ ಹಾಗೂ ಕಬ್ಬಿಣದ ಸೀಟಿನ ವೆಚ್ಚ ಕೇವಲ ನಿಮಗೆ ಹತ್ತು ಲಕ್ಷ ರು ಬಿದ್ದಿರುತ್ತದೆ. ಎನ್ ಎಮ್ ಎಲ್ ಸ್ಕೀಮ್ನಲ್ಲಿ ನಿಮಗೆ ಸುಮಾರು ಇಪ್ಪತ್ತೈದು ಲಕ್ಷ ರು ಹಣ ನಿಮಗೆ ಸಬ್ಸಿಡಿ ಮುಖಾಂತರ ಸಿಗುತ್ತದೆ. ನಿಮಗೆ ಈ ಶೆಡ್ಡಿನ ಸುತ್ತಲೂ ಪೆನ್ಸಿಲಿನ್ ಹಾಗೂ ಒಂದು ಎಂಟು ಅಡಿ ಗೇಟನ್ನು ಕೂಡ ನಾವು ಮಾಡಿಕೊಟ್ಟಿರ್ತೇವೆ. ನಿಮಗೆ ಕುರಿಗಳಿಗೆ ಮೇವು ಹಾಗೂ ಇದರಿಗೆ ತಿಂಡಿ ತಿನಿಸುಗಳನ್ನು ಭದ್ರತೆ ಮಾಡಲು ಒಂದು ಇಪ್ಪತ್ತಾರು ಅಡಿ ಹಾಗೂ ಇಪ್ಪತ್ತು ಅಡಿ ಒಂದು ಗೋಡನ್ ಕೂಡ ನಾವು ಈ ವೆಚ್ಚದಲ್ಲಿ ಮಾಡಿಕೊಟ್ಟಿರ್ತೇವೆ. ಎನ್ ಎಮ್ ಎಲ್ ಸ್ಕೀಮ್ಗೆ ನಿಮಗೆ ಅಗತ್ಯವಿರುವ ಈ ಶೆಡ್ಡಿಗೆ ಸುಮಾರು ಹತ್ತು ಲಕ್ಷ ರು ಖರ್ಚು ವೆಚ್ಚ ಬಿದ್ದಿರ್ತದೆ. ನಿಮ್ಮ ಯಾವುದೇ ಮಾಹಿತಿಗಾಗಿ twenty four into seven M S fabrication Nagamangala ಈ ಡಿಸ್ಪ್ಲೇಯಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ. ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಇದು ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹೈಟೆಕ್ ಕುರಿ ಫಾರಂ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ನಮಗೆ ಪ್ರೋತ್ಸಾಹಿಸಬೇಕೆಂದು ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಸಂಪೂರ್ಣವಾಗಿ ಮುಗಿಸುತ್ತಿದ್ದೇನೆ. ಹೆಚ್ಚಿನ ನಿಮ್ಮ ಎಲ್ಲ ವೀಡಿಯೋಸ್ಗಳನ್ನು ಪೂರ್ತಿಯಾಗಿ ಕೆಳಗಿನಿಂದ ಮೇಲ್ಗಡೆವರೆಗೂ ವೀಡಿಯೋಸನ್ನು ಮುಂದಿನ ಭಾಗದಲ್ಲಿ ಹಾಕುತ್ತೇನೆ. ಧನ್ಯವಾದಗಳು.